ನಮಗೆ ಎಂಬತ್ತು ರೂಪಾಯಿ ರೇಟ್ ಜಾಸ್ತಿ ಕೊಡ್ತೀನಿ ಅಂತ ಹೇಳೋದು, ಮಾರ್ಕೆಟಲ್ಲಿ ಇವರೇ ತಗೊಂಡೋಗಿ ನಾನೂರು ಇರೋದು ನಾನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು, ಇವರೇ ಮಾರ್ಕೆಟಲ್ಲಿ ತಗೊಂಡೋಗಿ ನಾನೂರ ಐವತ್ತು ಅಂತ ಬಿಡೋದು. ಅಂದರೆ ಇನ್ನೂರು ರೂಪಾಯಿ ಲಾರಿ ಬಾಡಿಗೆ ಸೇರಿಸಿ ಆರುನೂರ ಐವತ್ತು ಬಿಡೋದು. ನಮ್ಮದು ಲಾರಿ ಒಂದು ಪರಿಸ್ಥಿತಿ ಏನಾಗುತ್ತೆ, ಸಾಯೋದೋ ಬದುಕೋದೋ ಎಂಬ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೆ ಇಲ್ಲಿರ್ತಕ್ಕಂಥ ಲಾರಿ ಮಾಲೀಕರು ಸೋಮವಾರದ ಬೆಳಗಿದ್ದ ನಮ್ಮ ನಮ್ಮ ಮನೆ ಹತ್ರ ನಾವು ಗಾಡಿ ನಿಲ್ಸ್ಕೊಂಡ್ಬಿಡ್ತೀವಿ ಎಂಬ ತೀರ್ಮಾನ ಮಾಡಿದ್ದಾರೆ ಹೊಸೂರು ಮತ್ತು ಬೆಂಗಳೂರು ಅತ್ತಿಪಲ್ಲಿ ಟಿಪ್ಪರ್ ಅಸೋಸಿಯೇಷನ್ ಅವರು. ಆದ್ದರಿಂದ ಸೋಮವಾರದಿಂದ ಇಂಡೆಫಿನೆಟ್ ಇಪ್ಪತ್ತು ದಿವಸ ಆಗಲಿ ಪರವಾಗಿಲ್ಲ, ಇದು ಒಂದು ನಿರ್ಧಾರ ಮಾಡಿ ಜಲ್ಲಿ ಮಾಲೀಕರು ಆಶ್ವಾಸನೆ ಕೊಟ್ಟು ಬರವಣಿಗೆ ಕೊಡೋ ತನಕ ನಾವು ಯಾವುದೇ ಕಾರಣಕ್ಕೆ ಮೂವ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಸೋಮವಾರ ಬೆಳಗ್ಗೆ ಆರು ಗಂಟೆಯಿಂದ ಯಾವುದೇ ಕಾರಣಕ್ಕೆ ಲಾರಿಗಳು ಮೂವ್ ಮಾಡಲ್ಲ ಎಂಬ ತೀರ್ಮಾನ ಆಗಿದೆ.
ಜನವರಿ ಒಂದರಿಂದ ಕ್ರಷರ್ ಮಾಲೀಕರು ಜಲ್ಲಿ, ಕಲ್ಲು ಸೇರಿದಂತೆ ಇನ್ನಿತರ ಸಾಮಗ್ರಿಗಳ ಬೆಲೆ ಹೆಚ್ಚಳ ಮಾಡಿರುವ ಹಿನ್ನೆಲೆಯಲ್ಲಿ ಲಾರಿ ಮಾಲೀಕರು ಬಹಳಷ್ಟು ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಜೊತೆಗೆ ಸಾರ್ವಜನಿಕರಿಗೂ ಸಹ ಬಹಳ ತೊಂದರೆಯಾಗಿದೆ. ಕೂಡಲೇ ಹೆಚ್ಚಳ ಮಾಡಿರುವ ದರವನ್ನು ಕಡಿಮೆ ಮಾಡಬೇಕು ಎಂದು ಕ್ರಷರ್ ಮಾಲೀಕರ ಬಳಿ ಲಾರಿ ಮಾಲೀಕರು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಮತ್ತು ಹೊಸೂರು ಟಿಪ್ಪರ್ ಮಾಲೀಕರ ಸಂಘದವರು ಜನವರಿ ಇಪ್ಪತ್ತೇಳರಿಂದ ತಮ್ಮ ವಾಹನಗಳನ್ನು ಚಲಾಯಿಸುವುದಿಲ್ಲ. ಕ್ರಷರ್ ಮಾಲೀಕರು ಜಲ್ಲಿ, ಕಲ್ಲು ಸೇರಿದಂತೆ ಇನ್ನಿತರ ಸಾಮಗ್ರಿಗಳ ಬೆಲೆಯನ್ನು ಕಡಿಮೆ ಮಾಡುವವರೆಗೆ ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ ಎಂದು All India Congress Motor Association ಅಧ್ಯಕ್ಷರಾದ ಷಣ್ಮುಗಪ್ಪರವರು ತಿಳಿಸಿದರು. ಹಾಗೆಯೇ ಕೆಲವು ಕ್ರಷರ್ ಮಾಲೀಕರು ಜಲ್ಲಿ, ಕಲ್ಲು ಸೇರಿದಂತೆ ಇನ್ನಿತರ ಸಾಮಗ್ರಿಗಳನ್ನು ಅಲ್ಲಲ್ಲಿ ಸ್ಟಾಕ್ ಮಾಡಿಕೊಂಡು ನೇರವಾಗಿ ಸರಬರಾಜು ಮಾಡುತ್ತಿರುವುದು ಕಂಡುಬಂದಿದ್ದು ಕೂಡಲೇ ಅದನ್ನು ನಿಲ್ಲಿಸಬೇಕು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಸಭೆಯಲ್ಲಿ ಬೆಂಗಳೂರು ಹೊಸೂರು ಲಾರಿ ಮಾಲೀಕರ ಸಂಘದ ವಿನಯ್ ರೆಡ್ಡಿ, ಸೋಮಶೇಖರ್, ಸೋಂಪುರ ಮೋಹನ್, ನಾಗರಾಜು, ದೇವರಾಜು, ಸುನಿಲ್ ರೆಡ್ಡಿ, ತೋಮಸಂದ್ರ ಮಂಜು, ಬಿಎಂ ಮಂಜು, ಮುಂಚೇಂದ್ರಪ್ಪ, ಅಶೋಕ್ ರೆಡ್ಡಿ, ಸತೀಶ್, ರಮೇಶ್, ಅರವಿ ಭಾಗ್ಯರಾಜ್, ಶರತ್, ಸರ್ಜಾಪುರ ನಾಗೇಶ್, ಮುರುಗೇಶ್, ಮುರುಗನ್, ಹೊಸೂರು ಸಾದಿಕ್ ಬಾಯ್, ಶಶಿಕುಮಾರ್, ಸಂದರ್, ಆನಂದ್ ಮತ್ತಿತರರು ಹಾಜರಿದ್ದರು.
ಕಳೆದ ಜನವರಿ ಒಂದನೇ ತಾರೀಕಿಂದ ಜಲ್ಲಿ ಕ್ರಷರ್ ಮಾಲೀಕರು ರೇಟ್ ಇನ್ಕ್ರೀಸ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ರು ಏಕಾಏಕಿ. ಅದು ಏಕಾಏಕಿ ಅನೌನ್ಸ್ ಮಾಡಿದ್ರೆ ಪಬ್ಲಿಕ್ಗೆ ತೊಂದರೆ ಆಗುತ್ತೆ, ಆಲೋ ಬ್ಲಾಕ್ಸ್ನವರು ಮ್ಯಾನುಫ್ಯಾಕ್ಚರ್ಗೆ ತೊಂದರೆ ಆಗುತ್ತೆ, ಆರ್ ಎಮ್ ಸಿ ಅವ್ರಿಗೂ ತೊಂದರೆ ಆಗುತ್ತೆ ಅಂತ ಹಲವಾರು ಸಲ ಹೇಳಿದ್ವಿ. ಇದ್ರೂ ಕ್ರಷರ್ ಮಾಲೀಕರು, ಹೊಸೂರಲ್ಲಿರ್ತಕ್ಕಂಥ ಕ್ರಷರ್ ಮಾಲೀಕರು, ಟೇಕಲ್ನಲ್ಲಿರೋರು ಎಲ್ಲರೂ ಒಂದಾಗಿದ್ದು ಯಾವುದೇ ಕಾರಣಕ್ಕೆ ನಮಗೆ ಲಾಸ್ ಆಗ್ತಾ ಇದೆ, ನಾವು ರೇಟು ಇನ್ಕ್ರೀಸ್ ಮಾಡಿದ್ರೆ ನಾವು ಬದುಕೋಕ್ಕಾಗಲ್ಲ ಹಂಗಂಬ ಪ್ರಾಬ್ಲಮ್ನ ಹೇಳಿದ್ರು. ಅದು ಸರಿ ಇದೆ, ಅವ್ರು ತೀರ್ಮಾನ ಮಾಡಿ ಹೇಳಲಿ ಅಂತ ಹೇಳ್ಬಿಟ್ಟು ಜನವರಿ ಒಂದನೇ ತಾರೀಕು ತೀರ್ಮಾನ ಮಾಡಿದ್ರು. ಏಕಾಏಕಿ ಜಾಸ್ತಿ ಮಾಡಿದ ತಕ್ಷಣ ಹೊಸೂರು ಮತ್ತು ಬೆಂಗಳೂರು ಟಿಪ್ಪರ್ ಲಾರಿ ಅಸೋಸಿಯೇಷನ್ನವರು ಒಂದು ಮನವಿ ಮಾಡಿದ್ವಿ, ಏನೇ ಕಾರಣಕ್ಕೆ ನಮ್ಮ ಸಭೆಯಲ್ಲಿ ತೀರ್ಮಾನ ಮಾಡಿ ಮಾಡೋಣ, ಮುಂದೆ ಹೋಗೋಣ ಅಂತ. ಒಂಬತ್ತನೇ ತಾರೀಕು ಸಂಪಂಗಣ್ಣವರು ಈ ಥರ ಒಂದು ನಿರ್ಧಾರ ತಗೊಳ್ಳೋಣ ಅಧ್ಯಕ್ಷರೇ, ಇಬ್ಬರು ಸೇರಿ ಮಾತಾಡಿ ಒಂದು ತಗೊಳ್ಳೋಣ ಅಂದರು. ಒಂಬತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹದಿನಾರನೇ ತಾರೀಕು ಈ ಥರ ಕಂಟಿನ್ಯೂ ಒಂದು ನಾಲ್ಕೈದು ಮೀಟಿಂಗ್ ಆಯಿತು. ಮೊದಲನೇ ಮೀಟಿಂಗಲ್ಲಿ ನಾವು ಎಂಬತ್ತು ರೂಪಾಯಿ ಇವಾಗ ಇರೋ ರೇಟ್ಗನ ಎಂಬತ್ತು ರೂಪಾಯಿ ಜಾಸ್ತಿ ಕೊಟ್ಟರೆ ನಮ್ಗೆ ವರ್ಕೌಟ್ ಆಗುತ್ತೆ, ಇಲ್ದವ್ರು ವರ್ಕೌಟ್ ಆಗಲ್ಲ ಅಂದರು. ನಮ್ಮ ಲಾರಿ ಮಾಲೀಕರು ಇರೋ ಪರಿಸ್ಥಿತಿಯಲ್ಲಿ ತಗೊಂಡೋಗಿ ಎಲ್ಲಿ ಅವ್ರು ಅನ್ಲೋಡ್ ಮಾಡ್ತಾರೆ, ಯಾರು ಕೊಡ್ತಾರೆ ಅಂತ ಭಾಳ ದೊಡ್ಡ ಚರ್ಚೆ ಮಾಡಿದ್ವಿ. ಇದ್ರೂ ಸಂಪಂಗಿಯವ್ರಿಗೂ ಮತ್ತು ಕ್ರಷರ್ ಮಾಲೀಕರ ಅಸೋಸಿಯೇಷನ್ಗೆ ಒಂದು ರೆಸ್ಪೆಕ್ಟ್ ಕೊಡಬೇಕೆಂಬ ಚಿಂತೆಯಲ್ಲಿ ಎಲ್ಲ ಲಾರಿ ಮಾಲೀಕರು ಒಪ್ಕೊಂಡ್ರು. ಏನು ಹೇಳಿಲ್ಲ, ಸರಿ ಆಯ್ತು ಪರವಾಗಿಲ್ಲ, ಪಬ್ಲಿಕ್ಕಲ್ಲಿ ರೇಟ್ ಇನ್ಕ್ರೀಸ್ ಆಗಿದೆ ಅಂತ ಒಂದು ಗಲಾಟೆ ಮಾಡ್ತಾ ಇದ್ದಾರೆ. ಆರ್ ಎಮ್ ಸಿ ಅವರು ಒಂದು ಕಲ್ಲಿಗೆ ಐದು ರೂಪಾಯಿ ಜಾಸ್ತಿ ಮಾಡ್ಬೇಕಲ್ಲಪ್ಪ, ನಾವು ಹೆಂಗೆ ಓಡಿಸೋದು ಅಂತ ಅವ್ರನ್ನೂ ಒಂದ್ ಕಡೆ ಪಾಪ ಆರ್ ಎಮ್ ಸಿ ಅವರು ಒಂದ್ ಕಡೆ ಈ ಆಲೋ ಬ್ಲಾಕ್ ಮಾಡೋರು, ಬ್ಲಾಕ್ನವರು ಐದು ರೂಪಾಯಿ ಜಾಸ್ತಿ ಮಾಡಿದ್ರೆ ಈಗ ಎಂಬತ್ತು ರೂಪಾಯಿ ಜಾಸ್ತಿ ಕೊಡೋಕ್ಕಾಗುತ್ತೆ ಒಂದು ಟನ್ಗೆ, ಮೂವತ್ತು ಟನ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕಾಗುತ್ತೆ. ಅದರಿಂದ ಏನೋ ಒಂದು ಚರ್ಚೆ ಮಾಡಿದ್ರು, ಅವರು ಪಾಪ ಏನು ಮಾತಾಡಿಲ್ಲ, ಒಪ್ಕೊಂಬಿಟ್ರು. ಇಲ್ಲಪ್ಪ ಬೇರೆ ದಾರಿ ಇಲ್ಲ ಹಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಒಂದು ಅಗ್ರಿಮೆಂಟ್ಗೆ ಬಂದ್ವಿ, ತೀರ್ಮಾನ ಮಾಡಿದ್ವಿ. ಮಾಡಿದ ತಕ್ಷಣ ಎಲ್ಲ ಲಾರಿ ಮಾಲೀಕರೆಲ್ಲ ಪಾಪ ಲೋಡ್ಗೆ ಹೋದ್ರೆ ಯಾವುದೇ ಕಾರಣಕ್ಕೆ ಐನೂರ ಇಪ್ಪತ್ತೈದು ರೂಪಾಯಿ ಕಡಿಮೆ ನಾವು ಕೊಡಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ದೌರ್ಜನ್ಯ ಮಾಡಿದ್ರು. ನಾವು ಅದನ್ನು ತಪ್ಪಾಗುತ್ತೆ ಹಂಗಂತ ಎಷ್ಟೋ ಸಲ ಮಾನ್ಯ ಅಧ್ಯಕ್ಷರು ಸಂಪಂಗಣ್ಣವ್ರಿಗೆ ಹೇಳಿದ್ವಿ, ಆನಂದ್ಗೆ ಹೇಳಿದ್ವಿ, ಎಲ್ಲರಿಗಲ್ಲಿರೋ ಪದಾಧಿಕಾರಿಗಳೆಲ್ಲ ಹೇಳಿದ್ವಿ. ಅವರು ಮೂರು ಸುತ್ತು ಮಾತಿನ ಕತೆ ನಡೆಸಿದ್ರು ಅವ್ರ ಹತ್ರ. ಕಡೆಯಲ್ಲಿ ಎಂಬತ್ತು ರೂಪಾಯಿ ಮ್ಯಾಗ ಯಾರು ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ರು. ಆದರೆ ಇದ್ರ ತನಕ ಆಗಿಲ್ಲ. ನಮಗೆ ಎಂಬತ್ತು ರೂಪಾಯಿ ರೇಟ್ ಜಾಸ್ತಿ ಕೊಡ್ತೀನಿ ಅಂತ ಹೇಳೋದು, ಮಾರ್ಕೆಟಲ್ಲಿ ಇವರೇ ತಗೊಂಡೋಗಿ ನಾನೂರು ಇರೋದು ನಾನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು, ಇವರೇ ಮಾರ್ಕೆಟಲ್ಲಿ ತಗೊಂಡೋಗಿ ನಾನೂರ ಐವತ್ತಂತ ಬಿಡೋದು. ಅಂದರೆ ಇನ್ನೂರು ರೂಪಾಯಿ ಲಾರಿ ಬಾಡಿಗೆ ಸೇರಿಸಿ ಆರುನೂರ ಐವತ್ತು ಬಿಡೋದು. ನಮ್ಮದು ಲಾರಿ ಒಂದು ಪರಿಸ್ಥಿತಿ ಏನಾಗುತ್ತೆ, ಸಾಯೋದೋ ಬದುಕೋದೋ ಎಂಬ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಕಳೆದ ಹತ್ತು ದಿನ ಆಗಿ ಯಾವುದೇ ಲಾರಿ ಓಡ್ಸೋಕ್ಕಾಗ್ತಾ ಇಲ್ಲ ಎಂಬ ಪರಿಸ್ಥಿತಿ ಆಗ್ಬಿಡುತ್ತೆ ನಮ್ಮದು. ನಾವು ಎಲ್ಲಿ ತಗೊಂಡೋಗಿ ಲೋಡ್ ಬಿಡ್ತೀವೋ ಅದೇ ಜಾಗದಲ್ಲಿ ಇವರು ಐವತ್ತು ರೂಪಾಯಿ ಕಡಿಮೆ ಮಾಡಿ ತಗೊಂಡೋಗಿ ಬಿಟ್ಟರೆ ಲಾರಿಯವ್ರನ್ನ ಭಾಳ ದೊಡ್ಡ ಮೋಸ ಮಾಡ್ದಂಗೆ ಆಗುತ್ತೆ. ಭಾಳ ದೊಡ್ಡ ಬರೆ ಎಳೆದು ಬಿಟ್ರು ಅವ್ರು ನಮಗೆ. ಎಷ್ಟು ಮನಸ್ಸಿಗೆ ನೋವಾಯ್ತಂದರೆ, ಒಂದು ಕಾಂಕ್ರೀಟ್ ಆಗಿ ಒಂದು ಆರ್ಗನೈಸೇಷನಲ್ಲಿ ಅಗ್ರಿಮೆಂಟ್ ಆದ ಮೇಲೆ ಈ ಥರ ನಡ್ಕೊಳ್ಳೋದು ಸರಿನಾ?
ಮಾನ್ಯ ಅಧ್ಯಕ್ಷರು ಸಂಪಂಗಣ್ಣವ್ರು ಕೇಳಿದ್ವಿ, ಅವರಿಗೆ ಪರಿಶೀಲನೆ ಮಾಡಿ ಮಾತುಕತೆ ನಡೆಸಾರ ಅಂತ ಪಾಪ ಹೇಳಿದ್ರು. ಅವ್ರದ್ದೇನು ಮಿಸ್ಟೇಕ್ ಇಲ್ಲ, ಇವತ್ತೂ ಮಿಸ್ಟೇಕ್ ಇಲ್ಲ, ನಾಳೆನೂ ಇರಲ್ಲ. ಎಷ್ಟೇ ಹೇಳಿದ್ರು ಅವ್ರ ಸಂಘದಲ್ಲಿ ಇರತಕ್ಕಂಥ ಪದಾಧಿಕಾರಿಗಳಾಗಲಿ ಅವ್ರ ಸಂಘದಲ್ಲಿ ಇರ್ತಕ್ಕಂಥವ್ರು ಯಾರು ಮಾತು ಕೇಳ್ತಾ ಇಲ್ಲ. ಹಂಗೊಂಬ ರಿಸಲ್ಟ್ ನಮಗೆ ಕಿವಿ ಬಂತು. ನಾವು ತಡೆದು ತಡೆದು ಪಾಪ ಅವರವರು ಹದಿನೈದು ದಿವಸ ಲಾರಿ ಮಾಲೀಕರು ಲಾರಿ ನಿಲ್ಲಿಸ್ಕೊಂಡು ಪರದಾಡ್ತಾ ಇದ್ದಾರೆ. ಒಂದು ಕಡೆ ಈ ರೇಟ್ ಕೊಟ್ಟು ತಗೊಂಡೋಗಿ ಬಿಟ್ಟರೆ ಅವ್ರು ಯಾರು ಜಲ್ಲಿ ತೊಗೊಳಕ್ಕೆ ರೆಡಿ ಇಲ್ಲ. ಅದೇ ಪರಿಸ್ಥಿತಿಯಲ್ಲಿ ಏನನ್ನ ತಗೊಂಡೋಗಿ ಲೋಡ್ ಮಾಡು ಅಂತ ಹೇಳಿದ್ರೆ ಐನೂರು ರೂಪಾಯಿ ಕಡಿಮೆ ಕಮ್ಮಿ ಕೊಡ್ತಾ ಇಲ್ಲ. ಐನೂರು, ಇನ್ನೂರು ಐವತ್ತು, ಏಳ್ನೂರ ಐವತ್ತಿಗೆ ಲಾರಿ ತೊಗೊಂಡೋಗಿ ಬಿಟ್ಟರೆ ಅವರು ಆರುನೂರೈವತ್ತು ಕೊಡ್ತೀನಿ ಅಂತಾರೆ. ಕಾರಣ ಕ್ರಷರ್ನವರು ಡೈರೆಕ್ಟಾಗಿ ಲೋಡ್ ಓಡಿಸ್ತಾರೆ. ಮೂರು ಸಾವಿರ ಗಾಡಿ ಇತ್ತು, ಎರಡು ಸಾವಿರ ಆಯಿತು, ಇವಾಗ ಏಳ್ನೂರು ಗಾಡಿ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಆದ್ದರಿಂದ ನಮ್ಮಿಂದ ಇನ್ನು ಕೆಲಸ ಮಾಡೋಕ್ಕಾಗಲ್ಲ. ಈ ರೇಟ್ ಜಾಸ್ತಿ ಕೊಟ್ಟರೆ ಪಬ್ಲಿಕ್ ರೇಟ್ ಕೊಡಲ್ಲ, ಆರ್ ಎಮ್ ಸಿ ಅವ್ರು ಕೊಡಲ್ಲ, ಹಾಲು ಬ್ರೋಕರ್ ಕೊಡಲ್ಲ. ಹಂಗಂಬ ಪರಿಸ್ಥಿತಿ ಕೊಡುವಾಗ ನಾವು ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಅಧ್ಯಕ್ಷರೇ ಇದನ್ನು ಒಂದು ನಿರ್ಧಾರ ತಗೋಬೇಕು ಅಂತ ಅವರು ಮನವಿ ಮಾಡ್ತಾನೇ ಇದ್ದರು. ಕಳೆದ ಒಂದು ತಿಂಗಳಾಗಿ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ತನಕ ಮಾತಾಡಿದ್ದು ಎಲ್ಲ ನೀರಲ್ಲಿ ಹೋಗ್ಬಿಡ್ತು. ಆದ್ದರಿಂದ ನಿರ್ಧಾರ ಏನಂದರೆ, ಯಾವಾಗ ನಮಗೆ ಈ ಬಾಡಿ ಇವರು ಕೊಡಲ್ವೋ, ಎಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಆ ರೇಟಿಗೂ ಯಾವಾಗ ಕೊಡಲ್ವೋ ಆವಾಗ ನಮ್ಮ ನಮ್ಮ ಗಾಡಿನ ನಾವು ನಾವು ನಮ್ಮ ಮನೆ ಹತ್ರ ನಿಲ್ಸ್ಕೊಂಬಿಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಕ್ರಷರ್ ಮಾಲೀಕರ ಅಸೋಸಿಯೇಷನ್ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ಮಾರ್ಕೆಟಲ್ಲಿ ನಿಮ್ಗೆ ರೇಟ್ ಜಾಸ್ತಿ ಆಗಲಿ, ಬೇಡ ಅಂತ ಹೇಳಿಲ್ಲ. ನಾವ್ಯಾರು ಹೇಳೋಕ್ಕೆ, ನೀವು ತೀರ್ಮಾನ ಮಾಡಿದಿರಾ ಆ ರೇಟು ಬಜಾರ್ನವ್ರು ಕೊಡಬೇಕಾಗುತ್ತೆ, ಆರ್ ಎಮ್ ಸಿ ಅವ್ರು ಕೊಡಬೇಕಾಗುತ್ತೆ, ಆಲೋ ಬ್ಲಾಕ್ಸ್ ಅವ್ರು ಕೊಡಬೇಕಾಗುತ್ತೆ, ಇಂಜಿನಿಯರ್ಸ್ ಕೊಡಬೇಕಾಗುತ್ತೆ, ಕಾಂಟ್ರಾಕ್ಟ್ ಕೊಡಬೇಕಾಗುತ್ತೆ. ಆದ್ದರಿಂದ ಅವ್ರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೆ ಹಳೆ ಪ್ರಕಾರ ನಮ್ಮದು ರೇಟ್ ಕೊಡೋ ತನಕ ಅವ್ರದ್ದು ಏನು ನಿರ್ಣಯ ಮಾಡಿದ್ರು ಆ ನಿರ್ಧಾರ ಮಾಡಿದ ಪ್ರಕಾರ ನಮಗೆ ಆ ರೇಟ್ ಕಲೆಕ್ಟ್ ಮಾಡ್ಕೊಂಡು ಲೋಡ್ ಕೊಡಬೇಕಾಗುತ್ತೆ. ಅದೇ ಥರ ನಾವು ಎಲ್ಲಿ ಓಡಿಸ್ತೀವೋ ಆ ಜಾಗದಲ್ಲಿ ಅವ್ರು ರೇಟ್ ಕಡಿಮೆ ಓಡಿಸ್ಬಾರ್ದು ಎಂಬ ತೀರ್ಮಾನವನ್ನು ಲಾರಿ ಮಾಲೀಕರು ಒಂದಾಯಿದ್ದು ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಹೊಸೂರು ಮತ್ತು ಬೆಂಗಳೂರಿನವರು ಒಗ್ಗಟ್ಟಾಗಿದ್ದು ಇದರಲ್ಲಿ ಟೇಕಲಾಗಲಿ, ಆನೆಕಲ್ಲಾಗಲಿ, ಹೊಸೂರಾಗಲಿ, ಈ ಮಠದಲ್ಲಿ ಇರತಕ್ಕಂಥ ಎಲ್ಲ ಕ್ರಷರ್ ಮಾಲೀಕರು ನಮಗೆ ಸಪೋರ್ಟ್ ಮಾಡಬೇಕು. ಅದೇ ಥರ ಯಾವುದೇ ಕಾರಣಕ್ಕೆ ಇಲ್ಲಿರ್ತಕ್ಕಂಥ ಲಾರಿ ಮಾಲೀಕರು ಸೋಮವಾರದ ಬೆಳಗಿದ್ದ ನಮ್ಮ ನಮ್ಮ ಮನೆ ಹತ್ರ ನಾವು ಗಾಡಿ ನಿಲ್ಸ್ಕೊಂಡ್ಬಿಡ್ತೀವಿ ಎಂಬ ತೀರ್ಮಾನ ಮಾಡಿದ್ದಾರೆ ಹೊಸೂರು ಮತ್ತು ಬೆಂಗಳೂರು ಅತ್ತಿಪಲ್ಲಿ ಟಿಪ್ಪರ್ ಅಸೋಸಿಯೇಷನ್ ಅವರು. ಆದ್ದರಿಂದ ಸೋಮವಾರದಿಂದ ಇಂಡೆಫಿನೆಟ್ ಇಪ್ಪತ್ತು ದಿವಸ ಆಗಲಿ ಪರವಾಗಿಲ್ಲ, ಇದು ಒಂದು ನಿರ್ಧಾರ ಮಾಡಿ ಜಲ್ಲಿ ಮಾಲೀಕರು ಆಶ್ವಾಸನೆ ಕೊಟ್ಟು ಬರವಣಿಗೆ ಕೊಡೋ ತನಕ ನಾವು ಯಾವುದೇ ಕಾರಣಕ್ಕೆ ಮೂವ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಸೋಮವಾರ ಬೆಳಗ್ಗೆ ಆರು ಗಂಟೆಯಿಂದ ಯಾವುದೇ ಕಾರಣಕ್ಕೆ ಲಾರಿಗಳು ಮೂವ್ ಮಾಡಲ್ಲ ಎಂಬ ತೀರ್ಮಾನ ಆಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲ ಲಾರಿ ಮಾಲೀಕರು ಒಗ್ಗಟ್ಟಾಗಿರ್ತೀವಿ, ನೀವು ಇದನ್ನ ಏನೋ ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳಿದ್ದಾರೆ. ಅದನ್ನು Federation of Karnataka Lorry Owners and Agent Association, All India Motor Transport Congress, ಸಿಮ್ಟಾ ಎಲ್ಲ ಒಗ್ಗಟ್ಟಾಗಿದ್ದು ಇದನ್ನು ನಾವು ನೆರವೇರಿಸೋಕ್ಕೆ ಆಶ್ವಾಸನೆ ಅವರು ಕೊಟ್ಟಿದ್ದೀವಿ. ಆದ್ದರಿಂದ ಹೊಸೂರು ಬೆಂಗಳೂರು ಟಿಪ್ಪರ್ ಮಾಲೀಕರ ಸಂಘದವರು ಯಾವುದೇ ಕಾರಣಕ್ಕೆ ಸೋಮವಾರ ಬೆಳಗ್ಗಿದ್ದ ಆರು ಗಂಟೆಯಿಂದ ಗಾಡಿನ ಮೂವ್ ಮಾಡಲ್ಲ ಎಂಬ ತೀರ್ಮಾನ ತಗೊಂಡಿದ್ದಾರೆ. ಆದ್ದರಿಂದ ನೀವು ಪ್ರಿಂಟೆಡ್ ಮೀಡಿಯಾದವರು ಕೂಡ ನಮಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಅದೇ ಥರ ನಾವೇನು ಜಲ್ಲಿ ಅಸೋಸಿಯೇಷನ್ ಕ್ರಷರ್ನವ್ರಿಗೆ ಎಗೆನಿಸ್ಟ್ ಇಲ್ಲ, ದುಶ್ಮನಿಲ್ಲ, ನೀವು ಕೊಡೋದ್ರಿಂದ ನಾವು ಬದುಕ್ತಾ ಇದ್ದೀವಿ, ದಯವಿಟ್ಟು ನಮ್ಮಿಂದ ಬದುಕೋಕ್ಕಾಗಲ್ಲ, ಆದ್ದರಿಂದ ಈ ಗಾಡಿ ನಿಲ್ಲಿಸಬೇಕಾಗಿ ಬಂತು. ಆದ್ದರಿಂದ ಯಾವುದೇ ಕಾರಣಕ್ಕೆ ಮತ್ತೊಂದು ಸಲ ಹೇಳ್ತೀನಿ, ಸೋಮವಾರ ದಿನ ಬೆಳಗ್ಗೆ ಆರು ಗಂಟೆಯಿಂದ ನಮ್ಮ ನಮ್ಮ ಗಾಡಿನ ನಾವು ನಾವು ನಮ್ಮ ಮನೆ ನಿಲ್ಲಿಸ್ಕೊಂಡು ಗಾಡಿ ಓಡಿಸಲ್ಲ ಎಂಬ ತೀರ್ಮಾನನ ಮಾಡಿದ್ವಿ. ಧನ್ಯವಾದಗಳು. ಜೈ ಹಿಂದ್. G R Shanmugappa. ಈಗ ನಿರ್ಧಾರ ತಗೊಂಡ ಪ್ರಕಾರ ಇವತ್ತೇ ಹೊಸೂರಲ್ಲಿ, ಹೊಸೂರಿಂದ ಯಾವ ಯಾವ ಬಾರ್ಡ್ರಲ್ಲಿ ಬರುತ್ತೋ ಅಲ್ಲಿ ಲಾರಿ ಮಾಲೀಕರು ಸೈಲೆಂಟಾಗಿ ಕುತ್ಕೊಂಡು ಅಲ್ಲಲ್ಲಿ ಶಾಮಿಯಾನ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡ್ಬಿಡ್ತಾರೆ. ಅದೇ ಥರ ಹೊಸೂರಲ್ಲಿಂದ ಬಂದು, ಆನೆಕಲ್ಲಿಂದ ಬಂದು, ಟೇಕಲಿಂದ ಬಂದು ಅಲ್ಲಲ್ಲಿ ಸ್ಟಾಕ್ ಯಾರ್ಡ್ ಹಾಕ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಸ್ಟಾಕ್ ಯಾರ್ಡ್ ಹಾಕ್ಕೊಂಡು ಟ್ಯಾಕ್ಸೇ ಕಡ್ದಂಗೆ ಟ್ರ್ಯಾಕ್ಟರ್ನವರು ಅದರಲ್ಲಿ ಓಡಿಸ್ತಾರೆ. ಆದ್ದರಿಂದ ಏಳ್ನೂರ ಐವತ್ತು ರೂಪಾಯಿ ರೇಟ್ ಆದರೆ ಆರುನೂರು ಆರುನೂರ ಐವತ್ತಕ್ಕೆ ಜಲ್ಲಿಯವರೇ ತಾಮಂದು ಒಂದು ಜಾಗದಲ್ಲಿ ಸ್ಟಾಕ್ ಮಾಡ್ಕೊಂಬಿಡೋದು. ಜಲ್ಲಿ ಕ್ರಷರ್ ಓನರ್ಸೇ ಕೆಲವರು ಅದನ್ನು ತಾನೇ ಡೆಲಿವರಿ ಕೊಡೋಕೆ ಆಗಿದ್ದಾರೆ. ಸರ್ಕಾರಕ್ಕೆ ಅದು ಎಗನೆಸ್ಟ್ ಆಫ್ the law. ಆದ್ದರಿಂದ ಸ್ಟಾಕ್ ಯಾರ್ಡು ನಮ್ಮ ಭಾಗದಲ್ಲಿ, ಇಲ್ಲಿ ಅತ್ತಿಪಲ್ಲಿ ಭಾಗದಲ್ಲಿ ಆಗಲಿ, ಅದೇ ಥರ ಬೆಂಗಳೂರು ಈ ಗ್ರಾಮಾಂತರದಲ್ಲಿ ಯಾವುದೇ ಜಾಗಕ್ಕೆ ಸ್ಟಾಕ್ ಯಾರ್ಡ್ಗೆ ನಾವು ಅನುಮತಿ ಕೊಡಬಾರ್ದು ಅಂತ ಸರ್ಕಾರವನ್ನು ಕೇಳ್ಕೊಳ್ತೀವಿ. ನಾಳೆ ಎಲ್ಲೇ ಸ್ಟಾಕ್ ಯಾರ್ಡ್ ಇದ್ರೂ ಅಲ್ಲಿ ಹೋಗಿ ನಮ್ಮ ಹೊಟ್ಟೆಪಾಡು ನಾವು ಧರಣಿ ಕುಂದರ್ಬೇಕು ಪರಿಸ್ಥಿತಿ ಬರುತ್ತೆ. ಅದು ಕೂಡ ಕ್ರಷರ್ನವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಕೂಡಲೇ ಸ್ಟಾಕ್ ಯಾರ್ಡನ್ನು ತೆಗಿಬೇಕು. ಹಂಗಂದ ತಕ್ಷಣ ನೀನು ಬಿಡದಿಲಿ ತೆಗಿಯಲ್ಲ, ನೀನು ನೆಲಮಂಗಲದಲ್ಲಿ ತೆಗಿಯಲ್ಲ, ಅಲ್ಲಿ ತೆಗಿಯಲ್ಲ, ಇಲ್ಲಿ ತೆಗಿಯಲ್ಲ ಅಂತ ಏನು ನಾವು ಕ್ವಶನ್ ಬಂತು, ಅದು ಸಂಬಂಧ ಇಲ್ಲ ನಮಗೆ. ಕಾರಣ ಏನಂದರೆ ಇಪ್ಪತ್ತರಿಂದ ಐವತ್ತು ರೂಪಾಯಿ ಮ್ಯಾಗ ಒಂದು ರೂಪಾಯಿ ಕೂಡ ಬಿಡದಿನಲ್ಲಿ ಆಗಲಿ ಸುತ್ತಮುತ್ತ ಇರೋರು ಯಾರು ತಗೊಂಡಿಲ್ಲ.
ಪಕ್ಕ ಲೀಗಲಾಗಿ ಓಡಿಸ್ತಾ ಇದ್ದಾರೆ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ದಯವಿಟ್ಟು ಈ ಪರಿಸ್ಥಿತಿನಲ್ಲಿ ನಮಗೆ ನಿಮಗೆ ಘಟನೆ ಆಗೋದು ಬೇಡ, ಯಾವುದೇ ಕಾರಣಕ್ಕೆ law and order situation create ಮಾಡೋದು ಬೇಡ. ಕ್ರಷರ್ ಮಾಲೀಕರು ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀವಿ ಮತ್ತೊಂದು ಸಲ. ನಮ್ಮದು ಗಾಡಿಗಳು ಸೋಮವಾರ ಬೆಳಗ್ಗಿಂದ ನಿಂತ್ಕೊಳ್ತೀವಿ. ಅದೇ ಥರ ನಿಮ್ಮ ವಾಹನನ ನೀವು ಅಲ್ಲೇ ನಿಲ್ಲಿಸಬೇಕು. ಅದೇ ಥರ ನಿಮಗೂ ರೇಟ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಾ, ಬಜಾರಲ್ಲಿ ರೇಟ್ ಸಿಗ್ತಾ ಇಲ್ಲ, ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ನಿಮ್ಮ ಕ್ರಷರ್ನ ಸೋಮವಾರ ಬೆಳಗ್ಗಿಂದ ನೀವು ಓಡಿಸೋದನ್ನು ನಿಲ್ಲಿಸ್ಬಿಡ್ಬೇಕು. ಜಲ್ಲಿ ಮಿಷನ್ ಓಡಿಸ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ, ಲೋಡ್ ಹಾಕೋದನ್ನು ನಿಲ್ಲಿಸ್ಬಿಡ್ಬೇಕು ಅಂತ ನಾನು ಕಳೆ ಕಳೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಯಾವುದೇ ಕಾರಣಕ್ಕೆ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳ್ಬಿಟ್ಟು ಹೊಸೂರು ರೋಡ್ ಚೆಕ್ ಪೋಸ್ಟ್ ಆಗಲಿ, ಅತ್ತಿಪಲ್ಲಿ ಚೆಕ್ ಪೋಸ್ಟ್ ಆಗಲಿ, ಅದೇ ಥರ ಅವಶ್ಯ ಬಿದ್ದರೆ ಮೈನ್ಸ್ ಕೂಡ ಹೋಗಿ ನಾವು ಮಾತಾಡಿ ಡಿಸ್ಕಸ್ ಮಾಡಿ, ಈ ಥರ ನಮ್ಮ ಕುಂದುಕೊರತೆಗಳಿದೆ, ದಯವಿಟ್ಟು ನೀವು ಶ್ರಮಿಸಬೇಕು, ಅದರಿಂದ ನಾವು ಯಾವುದೇ ಕಾರಣಕ್ಕೂ ಲೋಡ್ ಮಾಡಲ್ಲ ಎಂಬ ಮಾತನ್ನು ತಿಳಿಸ್ತಾ ಇದ್ದೀವಿ.